ಅಪಾಯಕಾರಿ ಹೆಚ್ಐವಿ ಕುರಿತು ಯುವ ಜನಾಂಗ ಎಚ್ಚರದಿಂದ ಇರಬೇಕು. ಸ್ವೇಚ್ಛಾಚಾರದ ನಡವಳಿಕೆಯಿಂದ ಮಾರಕ ರೋಗ ತಗುಲುವ ಅಪಾಯವಿದೆ. ಏಡ್ಸ್ದಂಥ ರೋಗಗಳಿಂದ ದೂರವಿರಲು ಅರಿವು, ಜಾಗೃತಿ ಮತ್ತು ಸುರಕ್ಷತಾ ಕ್ರಮಗಳನ್ನು ಪಾಲಿಸುವಂತೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ಹೇಳಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ, ಸರ್ಕಾರೇತರ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ವಿಶ್ವ ಏಡ್ಸ್ ದಿನ ಕಾರ್ಯಕ್ರಮದ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಹಸಿರು ಬಾವುಟ ತೋರಿ ಚಾಲನೆ ನೀಡಿ ಮಾತನಾಡಿದರು. ಹೆಚ್ಐವಿ ಮತ್ತು ಏಡ್ಸ್ ಕಾಯಿಲೆಯು ಕಳೆದ 35 ವರ್ಷಗಳಿಂದ ಮಾನವ ಜನಾಂಗವನ್ನ ಕಾಡುತ್ತಿದ್ದು, ಇದರ ನಿಯಂತ್ರಣಕ್ಕಾಗಿ ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಸಂಸ್ಥೆ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಇವರ ನಿರಂತರ ಕಾರ್ಯಕ್ರಮಗಳಿಂದಾಗಿ ಹೆಚ್ಐವಿ ಸೋಂಕಿತರ ಪ್ರಮಾಣ ಕಡಿಮೆಯಾಗುತ್ತಾ ಬಂದಿದೆ. ಹೆಚ್ಐವಿ ವೈರಸ್ ನಗರ ಪ್ರದೇಶದಿಂದ ಗ್ರಾಮೀಣ ಪ್ರದೇಶಕ್ಕೆ, ಅಪಾಯದ ಸಮುದಾಯಗಳಿಂದ ಸಾಮಾನ್ಯ ಜನರೆಡೆಗೆ ವಿಸ್ತರಿಸಿದೆ. ಈ ಕಾರಣದಿಂದಾಗಿ ಏಡ್ಸ್ ರೋಗ ನಿಯಂತ್ರಣದ ಕಾರ್ಯಕ್ರಮಗಳನ್ನು ಜಿಲ್ಲಾ ಮಟ್ಟದಿಂದ ತಾಲೂಕಾ, ಗ್ರಾಮೀಣ ಮಟ್ಟದವರೆಗೆ ವಿಸ್ತರಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ದಿವ್ಯಪ್ರಭು ತಿಳಿಸಿದರು. ಇನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಎಆರ್ಟಿ ಪ್ಲಸ್ ಕೇಂದ್ರ, ಧಾರವಾಡದ ಜಿಲ್ಲಾ ಆಸ್ಪತ್ರೆಯಲ್ಲಿ ಎಆರ್ಟಿ ಕೇಂದ್ರ, ನವಲಗುಂದ, ಕಲಘಟಗಿ, ಕುಂದಗೋಳ ತಾಲೂಕು ಆಸ್ಪತ್ರೆಗಳಲ್ಲಿ ಎಆರ್ಟಿ ಪ್ಲಸ್ ಔಷಧೋಪಚಾರ ಕೇಂದ್ರಗಳಿವೆ ಎಂದು ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ಹೇಳಿದರು. ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಶಶಿ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಧಾರವಾಡ ಜಿಲ್ಲೆಯಲ್ಲಿ ಸೇವಾ ಮಾಹಿತಿ ನೀಡಲು ಸಮಗ್ರ ಆಪ್ತ ಸಮಾಲೋಚನಾ ಪರೀಕ್ಷಾ ಕೇಂದ್ರಗಳು 11, ಎಫ್ಐಸಿಟಿಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು 32, ಪಿಪಿಪಿ ಕೇಂದ್ರ 1, ಪೂರ್ಣ ಪ್ರಮಾಣದ ಎಆರ್ಟಿ ಚಿಕಿತ್ಸಾ ಕೇಂದ್ರಗಳು 2, ಲಿಂಕ್ ಎಆರ್ಟಿ ಪ್ಲಸ್ ಕೇಂದ್ರಗಳು 5, ರಕ್ತನಿಧಿ ಕೇಂದ್ರಗಳು 11, ಟಿಐಎನ್ಜಿಒ ಕೇಂದ್ರ 1, ಸಿಎಸ್ಸಿ ಬೆಂಬಲ ಹಾಗೂ ಆರೈಕೆ ಕೇಂದ್ರ 1, ಎಸ್ಆರ್ಎಲ್ ಕೇಂದ್ರ 1, ಎಸ್ಆರ್ಸಿ ಕೇಂದ್ರ 1ಗಳನ್ನು ತೆರೆಯಲಾಗಿದೆ ಎಂದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಆವರಣದಲ್ಲಿ ಏಡ್ಸ್ ಜಾಗೃತಿ ಜಾಥಾಗೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾದ ಪರಶುರಾಮ್ ದೊಡ್ಮನಿ ಚಾಲನೆ ನೀಡಿದರು.
ಅದೇ ರೀತಿಯಲ್ಲಿ ಸರ್ಕಾರ ಕೂಡ ಇದನ್ನು ಸತತವಾಗಿ ಸುಮಾರು ಅವರು ಏಡ್ಸ್ ಪೇಷಂಟ್ಗಳಿಗೆ ಆಗ್ಬೋದು, ಆಗುವ ಏಡ್ಸ್ ಪೇಷಂಟ್ ಅವ್ರ ಮಕ್ಕಳ ಇರ್ಬೋದು, ಅವ್ರ ಕುಟುಂಬಕ್ಕೆ ಆಗ್ಬೋದು, ಸುಮಾರು ಸಲಹೆಗಳನ್ನು ನೀಡ್ತಾ ಇದೆ. ಸುಮಾರು ಒಂದು ಸ್ಕೀಮ್ಸ್ಗಳನ್ನು ಕೂಡ ಇಂಟ್ರಡ್ಯೂಸ್ ಕೂಡ ಮಾಡಿದ್ದೆ. ಅವರಿಗೆ ವಸತಿ ಕೊಡೋದ್ರಿಂದ ಹಿಡಿದು ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದು, ಇತರ ವಿವಿಧ ಇಲಾಖೆಗಳು ಕೂಡ ಅವರಿಗೆ ಸುಮಾರು ಸಪೋರ್ಟ್ ಅನ್ನು ಸರ್ಕಾರ ವತಿಯಿಂದನೂ ಮಾಡ್ತಾ ಇದ್ದಾರೆ. ಆದರೆ ಇದರ ಬಗ್ಗೆ ಜಾಗೃತಿ ಹೆಚ್ಚಿಗೆ ಜನರಿಗೆ ಬಂದಾಗ ಈ ರೋಗ ಬಂದ್ರೂ ಕೂಡ ಇದನ್ನು ನಾವು ಒಳ್ಳೆ ರೀತಿಯಲ್ಲಿ ಅದನ್ನು ಎದುರಿಸಿ ಒಳ್ಳೆಯ ಒಂದು ನಾರ್ಮಲ್ ಲೈಫ್ ಅನ್ನು ನಾವು ಲೀಡ್ ಮಾಡಬಹುದು ಅಂತ ಒಂದು ತಿಳುವಳಿಕೆಯನ್ನು ಅವರಿಗೆ ಕೊಡಬೇಕು ಅಂತ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಮಗೆ ನಡೀತಾ ಇದೆ. ಈಗ ನಾವು ART centres ಎಲ್ಲ ಎಷ್ಟಿದೆ?
ಸೊ ನಮ್ಮಲ್ಲಿ ಒಂದು ಜಿಲ್ಲೆಯಲ್ಲಿ ಒಂದು ಆರು ಸೆಂಟರ್ಗಳಿದ್ದಾವೆ. ಸೊ ಅದರಿಂದ ಅವರಿಗೆ ಆ ಒಂದು ಪೇಷಂಟ್ಗಳು
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಶಶಿ ಪಾಟೀಲ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಆರ್ಸಿಎಚ್ಒ ಡಾಕ್ಟರ್ ಸುಜಾತ ಹಸ್ವಿನ್ಮಠ್, ಡಿಎಚ್ಒ ಡಾಕ್ಟರ್ ರವೀಂದ್ರ ಬೋವೇರ್, ತಾಲೂಕಾ ವೈದ್ಯಾಧಿಕಾರಿ doctor K N Tanuja, doctor RB Patil, cancer ಆಸ್ಪತ್ರೆ ಡಾಕ್ಟರ್ ಹಳ್ಳಿಗೇರಿ ಸೇರಿದಂತೆ ವಿವಿಧ ವೈದ್ಯರು, ಅಧಿಕಾರಿಗಳು, ಶ್ರೇಯಾ ವಿಹಾನ ಮತ್ತು ಆರ್ಎಲ್ಎಸ್ ಕಾಲೇಜು ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಆರೋಗ್ಯ ಕಾರ್ಯಕರ್ತರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.